Chikkaballapur ತಾಲೂಕಿನ ಅಜ್ಜವಾರ ಗ್ರಾಮದಲ್ಲಿ ಬೆಂಗಳೂರು ಕೃಷಿ ವಿದ್ಯಾಲಯ, ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ, ಕೃಷಿ, ತೋಟಗಾರಿಕೆ, ಮೀನುಗಾರಿಕೆ ಹಾಗೂ ಪಶುಸಂಗೋಪನೆ ಇಲಾಖೆಗಳು ಸೇರಿದಂತೆ ವಿವಿಧ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ gkvk ವಿದ್ಯಾರ್ಥಿಗಳ ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮದ ಅಂಗವಾಗಿ ಕೃಷಿ ಸತ್ಕೃತಿ ಹೆಸರಿನಲ್ಲಿ ಕೃಷಿ ಮೇಳ, ವಸ್ತು ಪ್ರದರ್ಶನ ಮತ್ತು ವಿಚಾರಗೋಷ್ಠಿಗೆ ಸಕಲ ಸಿದ್ಧತೆಗಳು ನಡೆದಿದೆ. ಬುಧವಾರ ನಡೆಯುವ ಕಾರ್ಯಕ್ರಮದ ಉದ್ಘಾಟನೆಯನ್ನ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ನೆರವೇರಿಸಲಿದ್ದಾರೆ. ಬೆಳೆ ಸಂಗ್ರಹಾಲಯವನ್ನ gkvk ಸಹ ಸಂಶೋಧನಾ ನಿರ್ದೇಶಕರಾದ ಡಾಕ್ಟರ್ ಉಮಾ ಎಂಎಸ್ ರವರು ನೆರವೇರಿಸಲಿದ್ದು, ಕೃಷಿ ವಸ್ತು ಪ್ರದರ್ಶನವನ್ನ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಅರುಣಾ ಕುಮಾರಿಯವರು ನೆರವೇರಿಸಲಿದ್ದಾರೆ. ಕಾರ್ಯಕ್ರಮದ ಸಫಲತೆಗಾಗಿ ಜಿಕೆವಿಕೆಯ 20 ಮಂದಿ ವಿದ್ಯಾರ್ಥಿಗಳು ಸತತ 3 ತಿಂಗಳಿಂದ ಗ್ರಾಮದಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ರೈತರೊಂದಿಗೆ ಸಂಪರ್ಕ ಹೊಂದಿ ವಿವಿಧ ಮಾದರಿಗಳ ಪ್ರಾತ್ಯಕ್ಷಿತೆ ನೀಡಿ ಅರಿವು ಮೂಡಿಸುತ್ತಿದ್ದಾರೆ.
ನಮಸ್ತೆ. ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು GKVK ಅಂತಿಮ ವರ್ಷದ ವಿದ್ಯಾರ್ಥಿಗಳು ನಾವು. ಅಜ್ವಾರ ಗ್ರಾಮ, ಚಿಕ್ಕಬಳ್ಳಾಪುರ ಜಿಲ್ಲೆ. ಇಲ್ಲಿ ನಾವು ಬಂದು 3 ತಿಂಗಳಾಯಿತು ಸರ್. ಇಲ್ಲಿ ಅಜ್ವಾರದಲ್ಲಿ ಮೇನಾಗಿ 4 ಕ್ರಾಪ್ ಬೆಳೆಸ್ತಾರೆ ಸರ್. ದಾಳಿಂಬೆ, ದ್ರಾಕ್ಷಿ, ಗುಲಾಬಿ ಮತ್ತು ಕ್ರೈಸಂಥಿಮಮ್. ಇದು ಈಗ ನಾವು ಬಂದಿರೋದು ಅಜ್ವಾರದಲ್ಲಿ ಸರ್. ಎಲ್ಲ ಒಂದು 44 ಬೆಳೆಗಳು ವೆರೈಟಿಗಳಿದ್ದಾವೆ ಸರ್. ಅವೆಲ್ಲದರೂ ಸಂಪೂರ್ಣವಾಗಿ ಮಾಹಿತಿ ನೀಡಿದ್ವಿ ಸರ್. ಆ ಬೆಳೆಗಳು ಬೆಳೆದಿದ್ವಿ. ನಾಳೆ ಜನವರಿ 3ರಂದು ಎಕ್ಸಿಬಿಷನ್ ನಡೆಯುತ್ತೆ ಸರ್. ಅಂದರೆ ಒಂದು ಕೃಷಿ ಮೇಳ ಥರ ಅಜ್ವಾರದಲ್ಲಿ. ಆ ಅಜ್ವಾರ ಗ್ರಾಮಸ್ಥರು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ದಾರೆ ಸರ್. ಒಳ್ಳೆ ರೀತಿ ಇಲ್ಲಿ ಕ್ರಾಪ್ಗಳೆಲ್ಲ ಒಂದು ಚೆನ್ನಾಗಿ ನಾವು ಬೆಳೆಸಿದ್ದೀವಿ ಸರ್. ಅದಕ್ಕೋಸ್ಕರ ನಾಳೆ ಜಿಲ್ಲಾಧಿಕಾರಿಗಳು ಹಾಗೂ ಮತ್ತು ನಮ್ಮ ಜಿಲ್ಲೆಯ GD ma'am ಅಂತ ಬರ್ತಾರೆ, ಕೃಷಿ ನಿರ್ದೇಶಕರು ಹಾಗೂ DDA sir ಎಲ್ಲ ಬರ್ತಾರೆ. ಅದಕ್ಕೋಸ್ಕರ ತಾವು ಸಮಸ್ತ ಅಜ್ವಾರ ಗ್ರಾಮಸ್ಥರು ಇರ್ತಾರೆ. ಸುಮಾರು ಇಲ್ಲಿ ನಾವು ನಾಳೆ ಒಂದು ಚಿಕ್ಕ ಕೃಷಿ ಮೇಳ ಥರ ನಡೆಯುತ್ತೆ. ಒಂದು 700ರಿಂದ 800 ಜನ ಸೇರ್ತಾರೆ. ಅದಕ್ಕೋಸ್ಕರ ಎಲ್ಲರೂ ಬರಬೇಕಂತ ವಿನಂತಿಸ್ಕೊಳ್ತೀವಿ ಸರ್. ಇಲ್ಲಿ ನಾವು ಇರೋ ಕ್ಯಾಂಪಲ್ಲಿರೋದು 20 ಜನ ಸರ್. 20 ಜನ ಬೆಳೆ ಬೆಳೆಸಿರೋದು ಒಂದು 48. ಇದರಲ್ಲಿ IFS ಅಂತ ಬರುತ್ತೆ, ಕೈತೋಟ ಅಂತ ಬರುತ್ತೆ ಸರ್. ಅಂದರೆ ಒಂದು ಕೃಷಿಯಲ್ಲಿ ಯಾವುದೇ ರೀತಿ ಒಂದು ಬೆಳೆ ಹೋದರೆ ಇನ್ನೊಂದು ಬೆಳೆ ಹೆಂಗೆ ತೆಕ್ಕೋಬೋದು, ಅದರದ್ದು ಕೃಷಿ ತ್ಯಾಜ್ಯಗಳೆಲ್ಲ ಏನು ಮಾಡಿಕೊಂಡು ನಾವು ಲಾಭ ಪಡ್ಕೊಬೋದು, ಹೈನುಗಾರಿಕೆ ಮಾಡಿ ಏನು ಮಾಡ್ಕೋಬೋದು ಅಂತ ಎಲ್ಲ ಡೆಮೋ ಇರುತ್ತೆ ಸರ್ ನಾಳೆ.
ಕಾಂಪೋಸ್ಟ್ ಗೊಬ್ಬರ, ಉತ್ತಮ ಪೌಷ್ಟಿಕಾಂಶವುಳ್ಳ ಅಜೋಲಾ ಬೆಳೆಯುವುದರ ಬಗ್ಗೆಯೂ ಸಹ ಕಾರ್ಯಕ್ರಮದಲ್ಲಿ ಮಾಹಿತಿ ದೊರೆಯಲಿದೆ. ಈಗಾಗಲೇ ಸೂರ್ಯಕಾಂತಿ, ನೆಲಗಡಲೆ, ಎಳ್ಳು, ವಿವಿಧ ರೀತಿಯ ಸೊಪ್ಪು ತರಕಾರಿಗಳು ಸೇರಿದಂತೆ ಸುಮಾರು 44 ಮಾದರಿ ತಳಿಗಳನ್ನು ಬೆಳೆದಿದ್ದು, ಅದರ ವಿಶೇಷತೆಗಳ ಸಂಪೂರ್ಣ ಮಾಹಿತಿಯನ್ನು ರೈತರಿಗೆ ತಿಳಿಸಲಾಗುತ್ತಿದೆ ಎಂದು ವಿದ್ಯಾರ್ಥಿಗಳು ತಿಳಿಸಿದ್ದಾರೆ. ಇನ್ನು ವಿದ್ಯಾರ್ಥಿಗಳ ಪ್ರಾತ್ಯಕ್ಷಿತೆಗೆ ರೈತರು ಸಂತಸ ವ್ಯಕ್ತಪಡಿಸಿದ್ದಾರೆ.
ಅದೇ ನಾವೆಲ್ಲ ಮಾಮೂಲಿ ಹಳ್ಳಿ ಜನ ಥರ ನಾವು ಮಾಮೂಲಿಯಾಗಿ ಸ್ಪ್ರೇ ಮಾಡೋದು ಎಲ್ಲ ಔಷಧಿಗಳೆಲ್ಲ ಸಿಂಪಡಣೆ ಮಾಡ್ತಿದ್ವಲ್ಲ, ಅವ್ರು ಬಂದು ಈ ಥರ ಮಾಡಬೇಕು, ಈಗೀಗ ಇರುತ್ತೆ, ಈ ಥರ ಸಿಸ್ಟಮೆಟಿಕ್ಕಾಗಿ ಮಾಡಬೇಕು ಅಂತೆಲ್ಲ ಹೇಳ್ಕೊಟ್ಟಿದ್ದಾರೆ. ಅವರು ನಮ್ಮ ಜೊತೆ ಬಂದು ಸ್ಪ್ರೇ ಎಲ್ಲ ಮಾಡೋಕ್ಕೆ ನಮ್ಮ ಜೊತೆನೇ ಇದ್ದು ಮಾಡಿಸಿದ್ದಾರೆ, ಸಪೋರ್ಟ್ ಮಾಡಿ ಮಾಡಿಸಿದ್ದಾರೆ.
ಸಪೋರ್ಟಿವ್ ಆಗಿತ್ತು.
ನೀವು ಪ್ರಸ್ತುತ ಯಾವ ಬೆಳೆ ಬೆಳೆದಿದ್ದೀರಾ?
ನಾವು ರೋಸ್ ಇದೆ, ಸೇವಂತಿ ಇದೆ.
ಒಟ್ನಲ್ಲಿ ಬರಗಾಲ ಪರಿಸ್ಥಿತಿ ಎದುರಿಸುತ್ತಿರುವ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ರೈತರು ಸಂಕಷ್ಟದಿಂದ ಪಾರಾಗಲು ಮಿಶ್ರ ಬೆಳೆ, ಹೈನುಗಾರಿಕೆ ಸೇರಿದಂತೆ ಹಲವು ರೀತಿಯ ಪ್ರಾತ್ಯಕ್ಷಿತೆಗಳ ಮೂಲಕ ಮನವರಿಕೆ ಮಾಡಿಕೊಳ್ಳಲು ಕೃಷಿ ಸತ್ಕೃತಿಗೆ ಒಮ್ಮೆ ಭೇಟಿ ನೀಡಿದರೆ ಒಳಿತು. Lakshminarayan, MMTV news, Chikkaballapur.